ನಮ್ಮ ಜವನೇರ್ ಜೋಡುಕಲ್ಲು, ಕುಳೂರು ಶ್ರೀ ಸದಾಶಿವ ಕೆ ಶೆಟ್ಟಿ ಅಭಿಮಾನಿ ಬಳಗ ಜೋಡುಕಲ್ಲು ಮತ್ತು ರೋಟರಿ ಕ್ಲಬ್ ದೇರ್ಲಕಟ್ಟೆ ಮಂಗಳೂರು ಸಾದರಪಡಿಸುವ ಸಿನಿಮ್ಯಾಟಿಕ್ ಡ್ಯಾನ್ಸಿಂಗ್ ಸ್ಪರ್ಧೆ ಕಯ್ಯಾರ ಕೋಗಿಲೆ ಸಂಗೀತ ಸ್ಪರ್ಧೆಯು ಮೇ ನಾಲ್ಕು ಶನಿವಾರ ಸಂಜೆ ಜರುಗಿತು. ಹಲವು ಸ್ಥಳೀಯ ಸ್ಪರ್ಧಾಳುಗಳು ಭಾಗವಹಿಸಿ ಪ್ರೇಕ್ಷಕರನ್ನು ರಂಜಿಸಿದರು ಹಾಗೂ ಈ ಸಂದರ್ಭದಲ್ಲಿ ಸಭಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ನಿವೃತ್ತ ಪ್ರಾಧ್ಯಾಪಕರು ಸಾಹಿತಿಯಾದ ಡಾಕ್ಟರ್ ಪ್ರಮೀಳಾ ಮಾಧವ್ರವರು ಸಭಾಧ್ಯಕ್ಷತೆ ವಹಿಸಿದರು. ಆರ್ಐಡಿ ತ್ರೀ ಒನ್ ಏಟ್ ಒನ್ನ ಸಹಾಯಕ ಗವರ್ನರ್ ಆದ ರೋ ಪಿಡಿ ಶೆಟ್ಟಿಯವರು ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದರು. ಕಾರ್ಯಕ್ರಮದಲ್ಲಿ ಮುಂಬಯಿಯ ಹೇರಂಬ ಇಂಡಸ್ಟ್ರಿ ಪ್ರೈವೇಟ್ ಲಿಮಿಟೆಡ್ನ ಮಾಲಕರು ಆದ ಸಮಾಜ ಸೇವಕರಾದ ಕುಳೂರು ಕೆ ಸದಾಶಿವ ಶೆಟ್ಟಿ, ಮಂಜೇಶ್ವರ ಬ್ಲಾಕ್ ಪಂಚಾಯತ್ನ ಮಾಜಿ ಸದಸ್ಯರು ಆದ ಶ್ರೀ ಹರೀಶ್ ಬೊಟ್ಟಾರಿ, ಎಂಡಿ ರಾಜರಾಮ್ ಡಿಕೆ ಪೈವಳಿಕೆ ಇವರನ್ನು ಸಭೆಯಲ್ಲಿ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಅಂಬಾರಿನ ಶ್ರೀ ಸದಾಶಿವ ದೇವಸ್ಥಾನದ ಆಡಳಿತ ಮುಕ್ತೇಸಕರಾದ ಶ್ರೀ ಕೃಷ್ಣಪ್ಪ ಪೂಜಾರಿ ಜೋಡುಕಲ್ಲು, ದೇರ್ಲಕಟ್ಟೆ ರೋಟರಿ ಕ್ಲಬ್ನ ಅಧ್ಯಕ್ಷೆ ಶ್ರೀಮತಿ ಲತಾ ವಿಕ್ರಮ್, ಚೆರುಗೋಳಿ ಚಿರುಂಬ ಭಗವತಿ ಕ್ಷೇತ್ರದ ಅಧ್ಯಕ್ಷರಾದ ಶ್ರೀ ಕೆಪಿ ನಾರಾಯಣ ಪಟ್ಲ, ಶ್ರೀ ನಾರಾಯಣ ಶೆಟ್ಟಿ, ಶ್ರೀ ಪ್ರಸಾದ್ ರೈ, ಶ್ರೀ ದಯಾನಂದ ಮಾಡ, ಶ್ರೀ ವಿವೇಕ್ ಭಂಡಾರಿ ಸನ್ನತಡ್ಕಾರವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. ಕಾರ್ಯಕ್ರಮದ ಕೊನೆಯ ಹಂತದಲ್ಲಿ ವಿಜಯಶಾಲಿಗಳನ್ನು ಅಭಿನಂದಿಸಲಾಯಿತು. ಕಯ್ಯಾರ ಕೋಗಿಲೆ ಸಂಗೀತ ಸ್ಪರ್ಧೆಯಲ್ಲಿ ಪ್ರಥಮ ಶೋಭರಾಜ್ ಅಟ್ಟೆಗೋಳಿ, ಅಶ್ವಿಜ್ ಅತ್ರೇಯ ದ್ವಿತೀಯ, ನವಂ ಎಸ್ ಆಚಾರ್ಯ ತೃತೀಯ, ಸಮಾಧಾನಕರ ಪ್ರೋತ್ಸಾಹಕ ಬಹುಮಾನ ಜಿತೇಶ್ ಪೂಜಾರಿ ಹಾಗೂ ಹಂಸಿಕಾರವರಿಗೆ ನೀಡಿ ಅಭಿನಂದಿಸಲಾಯಿತು.
ಮತ್ತು ನನ್ನ ಆ, ಆತ್ಮೀಯರಾದಂಥ ಎಲ್ಲ ಯುವಕರಿಗೆ, ಯುವಶಕ್ತಿ in present generation is future. ಈಗಿನ ಯುವಶಕ್ತಿಯೇ ಮುಂದಿನ ನಮ್ಮ ದೇಶದ ಭವಿಷ್ಯ. ಹಾಗಿರುವಾಗ ನಮ್ಮ ಊರಿನ ಭವಿಷ್ಯವು ನೀವೇ. ನಿಮಗೆ ನನ್ನಿಂದ ಏನಾದರೂ ಆದರ್ಶ ಏನಾದರೂ ಸಿಕ್ಕಿದರೆ ಅದನ್ನು ಫಾಲೋ ಮಾಡಿ.
ಆಮ್, ಈ ಕಾರ್ಯಕ್ರಮ ಭಾರಿ ಅರ್ಥಪೂರ್ಣವಾದ ಆಯೋಜನೆ ಮಲ್ದೇರು. ನೆತ್ತ ರಡ್ಡು ಉದ್ದೇಶ, ಒಂಜಿ ಮನೋರಂಜನೆಲ ಐತ ಒಟ್ಟಿಗೆ ಈ ನಮ್ಮ ಎಲ್ಲೆಲ್ಲೆ ಜೋಕ್ಲು ನೇನು ಈ ಕಾರ್ಯಕ್ರಮ ತೂಪೇರು. ಈ ಜೋಕ್ಲೆಗ್ ಒಂಜಿ ರೋಲ್ ಮಾಡೆಲ್ಸ್ ಬೋರ್ಡು. ಒಂಜಿ ಸಮಾಜಡ್ ಯಾನ್ ಏರೇನು ತೂದು ಏರ್ಲೆಕ್ ಆವೊಡು ಒಂದೊಂಜಿ ಆಸ್ಪೈರ್ ಮನ್ಪುನಂಚಿನ ಒಂಜಿ ನಾಲೈನ್ ಪರ್ಸನಾಲಿಟೀಸ್ ಬೋರ್ಡು. ಇಜಿನಾಂಡ ಈ ಜೋಕ್ಲೆಗ್ ಮಲ್ಲೆ ಅದೊಂಜಿ ಡೈರೆಕ್ಷನ್ ಲೆಸ್ ಆದ್ ಅಕ್ಲು ಸಮಾಜಗ್ ಎದುರಾದ ಪೋಪುನಂಚಿನ ಚಾನ್ಸಸ್ ಉಪ್ಪುಂಡು. ಸೊ ನಿಕ್ಲು ಕೆಲವೇ ಕೆಲವಾತ್ ಮೂವಿ ಸ್ಟಾರ್ಸ್ನ ಪೂರ ಫಾಲೋ ಮಂತಂದು ಪುವರು. ಐಡ್ದಾದ ದಾದ ದಾದ ಅನಾಹುತ ಆಪುಂಡು ನಿಕ್ಲು ಸಮಾಜಡ್ ತೂದು ಪುವರು. ಮಾದಕ ವ್ಯಸನಲು, ಗಲಾಟೆಲು ಪೆಟ್ಟು ಅವು ಒಂದೊಂದು ಪೂರ ರಾಂಗ್ ಡೈರೆಕ್ಷನ್ ಪೋಪುನಂಚಿನ ಚಾನ್ಸಸ್ ಉಂಡು. ಅಂಚಾದ್ ನಮ್ಮ ವೇದಿಕೆಡು ಉಪ್ಪುನಂಚಿನ ಕೆಲವಾತ್ ಮಹಾನ್ ವ್ಯಕ್ತಿತ್ವಲೆನ್ ನಿಕ್ಲು ಫಾಲೋ ಮನ್ಪೊಡು, ಅಕ್ಲೆನ್ ರೋಲ್ ಮಾಡೆಲ್ ಅದ್ದೆತನೋಡು, ಅಕ್ಲು ಮನ್ಪುನಂಚಿನ ಕಾರ್ಯಲು ನಿಕ್ಲೆಗ್ಲ ಮನ್ಪೆರೆ ಆವಡನ್ನು ಪಂಡದು ಆ ನಿಟ್ಟೆಡ್ ನಿಕ್ಲು ಪ್ರಯತ್ನ ಪಡೋಡು ಪನ್ಪುನ ಒಂಜಿ ರಡ್ಡು ಪಾತ್ರನ ಪಂಡದು ಈ ಕಾರ್ಯಕ್ರಮನ ಆಯೋಜನೆ ಮಂತಿನ ಎನ್ನ ಬಾರಿ ಆತ್ಮೀಯ ಮಿತ್ರೆ ಪ್ರಶಾಂತ್ ಬೊಕ ಆಯನ ಒಟ್ಟಿಗೆ ಉಪ್ಪುನಂಚಿನ ಆತ್ ಜವನೆರು ಮಕ್ಕಳಿಗೆ ಅಭಿನಂದನೆ ಸಲ್ಲಿಸ ಒಂದು ಎನ್ನ ರಡ್ಡು ಪಾತ್ರನು ಉಂತಾವೆ. ನಮಸ್ತೆ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.